ಪರಮಾತ್ಮಾನಂದ ಸರಸ್ವತಿಜಿ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಮುಕ್ತಾನಂದಜಿ ಮಹಾರಾಜ್ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಶೇಖರ್ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಆತ್ಮೀಯರು, ಮಾರ್ಗದರ್ಶಿಗಳು, ವಿರೋಧ ಪಕ್ಷದ ಮಾನ್ಯ ನಾಯಕರಾಗಿರ್ತಕ್ಕಂಥ ಅಶೋಕಣ್ಣನವರೇ, ಶಾ- ಶಾಸ್- ಶಾಸಕರು, ಸಚಿವರು, ಸಂಸದರು ಆಗಿರ್ತಕ್ಕಂಥ ಹಿರಿಯರು, ಅಣ್ಣನ ಸಮಾನರಾದಂಥ ಸುಧಾಕರ್ ಅಣ್ಣವರೇ, ನಮ್ಮ ಶೇಖರ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಾನು ಬಳಸಕ್ಕೆ ಇಷ್ಟಪಡುವಂಥ ಒಂದು ಪದ ಅಂತಂದ್ರೆ, ತಾವು ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಪರಿಶೋಧಕರಂತ ನಾನು ಭಾವಿಸ್ತೀನಿ. Everyone who is present over here in this gathering is an explorer. ಇವತ್ತು ಏನು ನಾವು ವಿಜ್ಞಾತಮನಂತ ಒಂದು ಕಾರ್ಯಕ್ರಮನ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಪರಮ ಪೂಜ್ಯ ಗುರುಗಳ ಒಂದು ಪಟ್ಟಾಭಿಷೇಕದ ಪ್ರಯುಕ್ತವಾಗಿ ವಿಜ್ಞಾನ, ಜ್ಞಾನ ಮತ್ತೆ ತಂತ್ರಜ್ಞಾನನ ಹಾದಿಯಾಗಿ, ಬುನಾದಿಯಾಗಿ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. One of the key things of this event, my understanding was, we are all explorers over here. This program has been organized as an exploration. ಜ್ಞಾನ ಮತ್ತು ವಿಜ್ಞಾನಕ್ಕೆ ನಾನು ತಿಳಿದಂಗೆ ಎರಡು ರೀತಿಯಾದಂಥ ವ್ಯತ್ಯಾಸ ಇದೆ. ಜ್ಞಾನ ಅಂತಂದ್ರೆ ಪರಿಶೋಧನೆ ಮಾಡ್ಕೊಂತ ನಾವು ಅಂತರಾಳಕ್ಕೆ ಹೋಗಂಥದ್ದು. ಅಂತರಾಳದ ಪರಿಶೋಧನೆ ಜ್ಞಾನ, ಬಹಿರಂಗದ ಪರಿಶೋಧನೆ ವಿಜ್ಞಾನ. Curiosity of the outside world, exploration of the outside world is ವಿಜ್ಞಾನ. Curiosity of the inner world, curiosity of the inner soul is ಜ್ಞಾನ. ಈ ಜ್ಞಾನನ ವಿಜ್ಞಾನನ ಇಟ್ಕೊಂಡು ಅದರಿಂದ ನಾವು ತಂತ್ರಜ್ಞಾನದ ಕಡೆಗೆ ಹೋಗ್ತಾ ಹೋಗ್ತಾ ಇದ್ರೆ, ಮಾನವನಲ್ಲಿರ್ತಕ್ಕಂಥ ಮೌಲ್ಯಗಳನ್ನ ಉಳಿಸ್ಕೊಂಡು ಮೌಲ್ಯಾಧಾರಿತವಾದಂಥ ತಂತ್ರಜ್ಞಾನನ ಮಾಡೋಂಥ ಒಂದು ಸದವಕಾಶದ ಒಂದು ವೇದಿಕೆಯನ್ನ ತಯಾರಿ ಮಾಡಿಕೊಟ್ಟಂತ ಸನ್ಮಾನ್ಯ ಪರಮ ಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಗಳನ್ನ ಈ ವೇದಿಕೆ ಮುಖಾಂತರವಾಗಿ ನಾನು ಕೋರಕ್ಕೆ ಬಯಸ್ತೇನೆ. ಬಂಧುಗಳೇ, ನಿಜವಾಗ್ಲೂ ಇವತ್ತು ತುಂಬಾನೇ ಸಂತೋಷ ಆಗುತ್ತೆ, ತುಂಬಾನೇ ಹೆಮ್ಮೆ ಆಗುತ್ತೆ. ಏನು ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಗಳವರು ಹಾಕೊಟ್ಟಂತ ಒಂದು ಭದ್ರ ಬುನಾದಿ, ಒಂದು ಭದ್ರ ಬುನಾದಿಯ ಒಂದು ಅಡಿಪಾಯದಲ್ಲಿ ಈ ರೀತಿಯಾದಂಥ ಭವ್ಯವಾದಂಥ ಕಟ್ಟಡನ ಕಟ್ತಾ ಇರ್ತಕ್ಕಂಥ ಶ್ರೀ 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 ನಿರ್ಮಲಾನಂದನ ಸ್ವಾಮೀಜಿಯವರಿಗೆ ನಾವು ಎಷ್ಟು ನಮ್ಮ ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲದೆ ಬರುತ್ತೆ. ಆ ರೀತಿಯಲ್ಲಿ ಪ್ರಾರಂಭ ಆದಂಥ ಒಂದು ಮಠನ ಇವತ್ತು ರಾಜ್ಯ, ದೇಶ, ವಿದೇಶಗಳ ಎಲ್ಲ ಭಾಗಗಳಲ್ಲಿ ಕೂಡ ಪರಿಚಯ ಮಾಡಿಕೊಟ್ಟು ಈ ಒಂದು ರೈತಾಪಿ ಸಮುದಾಯ, ಒಕ್ಕಲಿಗರ ಸಮುದಾಯನ ವಿಶ್ವಾದ್ಯಂತ ಖ್ಯಾತಿ ಪ್ರಖ್ಯಾತಿ ಕೊಡಿಸಿದಂಥ ಎಲ್ಲ ಕೀರ್ತಿ ಇವತ್ತು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಯವರಿಗೆ ಮತ್ತೆ ನಿರ್ಮಲಾನಂದ ಸ್ವಾಮೀಜಿ ಅವರಿಗೆ ಸಲ್ಲಬೇಕಾಗತ್ತೆ ಅಂತೇಳಿ ಈ ವೇದಿಕೆ ಮುಖಾಂತರವಾಗಿ ನಾನು ಹೇಳಕ್ಕೆ ಬಯಸ್ತೀನಿ. ಬಂಧುಗಳೇ, ಇವತ್ತು ನಮ್ಮ ಭಾರತ ದೇಶಕ್ಕೆ ಜ್ಞಾನದಲ್ಲಿ, ವಿಜ್ಞಾನದಲ್ಲಿ ಎರಡರಲ್ಲಿ ಕೂಡ ಒಂದು ಭವ್ಯ ಇತಿಹಾಸ ಇರತಕ್ಕಂಥದ್ದನ್ನ ನಾವು ನೋಡಿದೀವಿ. ಇವತ್ತು ನಮ್ಮ ಪಠ್ಯಪುಸ್ತಕಗಳಲ್ಲಿ ನಾವು ತೆಗೆದು ನೋಡಿದ್ರೆ ಪೈ ಅನ್ನಂತ ಪದ ಇವತ್ತು ನಾವು ಯಾವುದೇ ಒಂದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರೆ, ಗಣಿತದಲ್ಲಿ ನಾವು ಏನೇ ಬಳಸ್ಬೇಕಂತಂದ್ರೆ one of the fundamental terminologies is pi. ಆ ಪೈ ಅನ್ನಂತ ಪದ ಎಲ್ಲಿಂದ ಬಂತು ಅಂದ್ರೆ ನಾವೆಲ್ಲರೂ ಕೂಡ ಅನ್ಕೊಳ್ಳುವಂಥದ್ದು ಅದು ಬಂದಿದ್ದು ವೆಸ್ಟರ್ನ್ ಸಿವಿಲೈಸೇಷನ್ ಕಡೆಯಿಂದ ಅಂತೇಳಿ, ಯಾರೋ ಯುರೋಪಿನಲ್ಲಿ ಪೈ ಅನ್ನಂತ ಒಂದು ಪದನ ಹುಡುಕಿದ್ರು ಅಂತೇಳಿ. ಆದ್ರೆ ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ಇತಿಹಾಸನ ಸಂಶೋಧನೆ ಮಾಡಿ ನೋಡಿದ್ರೆ ಆ ಪೈ ಅನ್ನಂತ ಒಂದು ಪದ ಅದಕ್ಕಿರಂತ ವ್ಯಾಲ್ಯೂ ಎಲ್ಲಿಂದ ಬಂತು ಅಂತಂದ್ರೆ ಆರ್ಯಭಟ್ಟರು ಅದನ್ನ ನಮ್ಮ ಭಾರತದಲ್ಲೇನೆ ಕ್ರಿಸ್ತ ಶಕ ಆರು ತ್ರೀ ಸಿಕ್ಸ್ ಹಂಡ್ರೆಡ್ ಬಿ ಸಿಯಲ್ಲಿ ಕಂಡುಹಿಡಿದಿರ್ತಕ್ಕಂಥ ಇತಿಹಾಸ ಈ ನಮ್ಮ ಭವ್ಯ ಭಾರತದಲ್ಲಿದೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಅದೇ ರೀತಿಯಲ್ಲಿ ನಾವೆಲ್ಲ ನೋಡಿದ್ವಿ, ಕಪರ್ನಿಕಸ್ ಹೇಳಿದ್ರಂತೆ ಸೂರ್ಯ ಹುಟ್ಟೋದು ಮುಳುಗೋದಲ್ಲ, ಇದೇನು ಭೂಪಟ ಇದೆ, ಇದು ಸೂರ್ಯನ ಸುತ್ತು ಸುತ್ತುತ್ತೆ ಅಂತ ಒಂದು ಮಾಹಿತಿನ ಕಪರ್ನಿಕಸ್ ಹೇಳಿದ್ರು ಅಂತ ಹೇಳ್ತಾರೆ. ಆದ್ರೆ ಅಂದಿನ ಕಾಲದಲ್ಲೇ ಆರ್ಯಭಟ್ರು ಭೂಲೋಕ ಸೂರ್ಯನ ಸುತ್ತು ಒಂದು ಸುತ್ತಿಡಕ್ಕೆ ಮುನ್ನೂರ ಅರವತ್ತೈದು ದಿನ ಪಾಯಿಂಟ್ ಟೂ ತ್ರೀ ಅಂತೇಳಿ ಇವತ್ತಿಗೂ ಕೂಡ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ರೆ ಅವ್ರು ಹೇಳದಂತ ಅಂಕಿಅಂಶಗಳಿಗೆ ಮತ್ತೆ ಇವತ್ತಿನ ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಳತೆ ಮಾಡಿ ನೋಡಿದ್ರೆ ವರ್ಷಕ್ಕೆ ಮೂರುವರೆ ನಿಮಿಷ ಮಾತ್ರ ವ್ಯತ್ಯಾಸ ಇದೆ. ಆ ರೀತಿಯಾದಂಥ ಮಾಹಿತಿ, ತಂತ್ರಜ್ಞಾನ, ಗಣಿತ ಈ ದೇಶದಲ್ಲಿ ಇದ್ದಂಥ ಇತಿಹಾಸ ಇದೆ. ಅದೇ ರೀತಿಯಲ್ಲಿ ನೀವು ಮುಂದುವರೆದಂಥದ್ದು ಯಾವುದೇ ಆದಂಥದ್ದು ನೋಡಿ, ಇವತ್ತು ಅಶೋಕ ಪಿಲ್ಲರಲ್ಲಿರ್ತಕ್ಕಂಥ ಉಕ್ಕು ಅಥವಾ ಅಲ್ಲಿರ್ತಕ್ಕಂಥ ಕಬ್ಬಣ ನೋಡಿ, ಇವತ್ತು ನಮ್ಮ ದೇಶದಲ್ಲಿ ಕಟ್ಟಿರ್ತಕ್ಕಂಥ ವಿವಿಧ ದೇವಾಲಯಗಳನ್ನ ನೋಡಿ, ಅದರಲ್ಲಿ ಕೂಡ ವಿಶೇಷವಾಗಿ ಪೈಥಾಗರಸ್ ಅಂತೇಳಿ ಒಂದು ಪೈಥಾಗರನ್ ಥಿಯರಮ್ ಅಂತ ಹೇಳ್ತಾರೆ. ಆ ಪೈಥಾಗರಸ್ ಥಿಯರಮ್ನ ಯಾರು ಕಲ್ತಿದ್ದು, ಎಲ್ಲಿಂದ ಕಲ್ತಿದ್ದು, ಪೈಥಾಗರಸ್ಗೆ ಆ ಜ್ಞಾನ ಎಲ್ಲಿಂದ ಕೊಟ್ಟಿದ್ದಂದ್ರೆ ಅದು ಭಾರತದಿಂದ ಪ್ರಾರಂಭ ಆದಂತ ವಿಶ್ಲೇಷಣೆ ಅಂತೇಳಿ ಹೆಮ್ಮೆಯಿಂದ ನಾವು ಈ ಸಂದರ್ಭದಲ್ಲಿ ಹೇಳ್ಕೋಬಹುದು. ಆ ರೀತಿಯಾದಂಥ ಭವ್ಯವಾದಂಥ ಇತಿಹಾಸ ಇರ್ತಕ್ಕಂಥ ಒಂದು ರಾಷ್ಟ್ರ, ಒಂದು ದೇಶ ನಮ್ಮ ಭಾರತ ದೇಶ. ಆದ್ರೆ ಬಹುಶಃ ಈ ವೇದಿಕೆ ಮುಖಾಂತರವಾಗಿ ಈ ಹೇಳಂತ ಒಂದು ಮಾತೇನಂತಂದ್ರೆ, ನಮ್ಮ ದೇಶದಲ್ಲಿ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ತಿಳುವಳಿಕೆ ಇವೆಲ್ಲ ಏನಿದ್ವು, ಈ ಜ್ಞಾನನ ಬರೀ ಕೆಲ ವರ್ಗದ ಜನಕ್ಕೆ ಸೀಮಿತ ಮಾಡಿದ್ರಿಂದ knowledge was never democratised. Knowledge was never made available to everyone. Knowledge was the property, knowledge was the asset of a very select few. ಈ ತಿಳುವಳಿಕೆ, ಈ ಒಂದು ಬುದ್ಧಿ, ಈ ಒಂದು ವಿದ್ಯೆನ ಬರೀ ಕೆಲ.